ಆ ಪರಾತ್ಪರ ವಸ್ತು ಪರಮಾತ್ಮ ಇಷ್ಟಲಿಂಗಯ್ಯ ಅವರ ಅಂಗೈಗೆ ಬಂದಿದ್ದಾನೆ. ಆ ಇಷ್ಟಲಿಂಗವನ್ನು ನೋಡ್ತಾ ನೋಡ್ತಾ ಅವರು ಮನಮಗ್ನವಾಗಿದ್ದಾರೆ. ಅಂಗ ಅಲ್ಲಿ ಲಿಂಗವಾಗಿದೆ. ಆ ಅಂಗಲಿಂಗ ಸಾಮರಸ್ಯವನ್ನು ಭಕ್ತನಾದವನು ಯಾವ ರೀತಿಯಾಗಿ ಪಡ್ಕೊಳ್ಬೇಕು ಅಂತಕ್ಕಂಥ ಒಂದು ಕಳಕಳಿಯಿಂದ ಅಲ್ಲಮ ಪ್ರಭುದೇವರು ನಮಗೆ ಶಟಸ್ಥಲ ಮಾರ್ಗವನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಅವ್ರು ಎಲ್ಲಿ ನಿಂತಿದ್ದಾರೆ ಈಗ? ಅನಿಮಿಷ ಯೋಗಿಯ ಮುಂದೆ. ಸ್ವಲ್ಪ ಚಿತ್ತ ಚಂಚಲ ಆಗಿದೆ ಅನ್ನಿಸ್ತದ. ಯಾರು ಹೋಗೋರು ಹೋಗ್ತಿರ್ತಾರೆ, ಬರೋರು ಬರ್ತಿರ್ತಾರೆ, ವಾರದ ಭಕ್ತರು ಇರ್ತಾರೆ ಕೆಲವರು. ಅದಕ್ಕೆ ನೀವೇನ್ ಚಂಚಲ ಮಾಡ್ಕೋಬೇಡ್ದ್ರಿ, ಹೌದಿಲ್ಲ? ಅಲ್ಲಮ ಪ್ರಭುದೇವರು ಹೇಳ್ತಾ ಇದ್ದಾರೆ, ಭಕ್ತ ಭಕ್ತನೆಂಬರು, ಭಕ್ತ ಭಕ್ತ ಅಂತೀರಿ. ಭಕ್ತ ಅಂದ್ರೆ ಯಾರಪ್ಪ ಅಂತ ಹೇಳ್ತಾರ ಅವರು. ಪೃಥ್ವಿಯ ಪೂರ್ವಾಶ್ರಯವ ಕಳೆಯದ ನಕ್ಕರ, ಅಪ್ಪುವಿನ ಪೂರ್ವಾಶ್ರಯವ ಕಳೆದ ನಕ್ಕರ, ತೇಜದ ಪೂರ್ವಾಶ್ರಯವ ಕಳೆದ ನಕ್ಕರ, ವಾಯು ಆಕಾಶ ಸೋಮ ಸೂರ್ಯರ ಆತ್ಮನ ಪೂರ್ವಾಶ್ರಯವ ಕಳೆಯದ ನಕ್ಕರ, ಭಕ್ತರೆಂದು ಲಿಂಗವ ಪೂಜಿಸುವರ ಕಂಡು ಬೆರಗಾದೆ ಗುಹೇಶ್ವರ. ಇವೆಲ್ಲ ಕಳ್ಕೊಳ್ಬೇಕಂತ್ರಿ. ಯಾವ್ಯಾವ್ದು? ಪೃಥ್ವಿಯ ಗುಣ, ಆಮೇಲೆ ಅಪ್ಪುವಿನ ಗುಣ, ಆಮೇಲೆ ತೇಜದ ಗುಣ, ವಾಯುವಿನ ಗುಣ, ಆಕಾಶದ ಗುಣ, ಇವೆಲ್ಲವೂ ಕೂಡ ಕಳ್ಕೊಂಡ ಮೇಲೆ ಆಗ ಅವನು ಭಕ್ತನಾಗ್ತಾ ಇದ್ದಾನೆ ಅಂತ ತಿಳ್ಕೊಂಡು ಇಲ್ಲಿ ಹೇಳ್ತಾ ಇದ್ದಾರೆ ಅಲ್ಲಮ ಪ್ರಭುದೇವರು. ಇದನ್ನೇ ಚನ್ನಬಸವಣ್ಣವ್ರು ಹೇಳ್ತಾರೆ, ಪೃಥ್ವಿಯ ಪೂರ್ವಾಶ್ರಯ ಅಂದ್ರೆ ಏನು ನೋಡ್ರಿ. ವಚನಗಳು ನೀವು ಓದ್ತಾ ಹೋಗ್ಬೇಕು, ಕ್ವಶನ್ನು ಅಲ್ಲೇ ಇರ್ತದ, ಆನ್ಸರ್ನು ಅಲ್ಲೇ ಇರ್ತದ. ಇಲ್ಲ ಅವ್ರು ಹೇಳ್ತಾ ಇದಾರೆ ಏನಂತಂದ್ರೆ, ಭಕ್ತ ಭಕ್ತ ಅಂತಿರಲ್ಲ, ಭಕ್ತ ಇವೆಲ್ಲ ಪೂರ್ವಾಶ್ರಯಗಳು ಕಳ್ಕೊಳ್ಬೇಕು ಅಂತ. ಪೃಥ್ವಿಯ ತೇಜ್, ವಾಯು, ಆಕಾಶ, ಪಂಚಭೂತಗಳು ಇವೆಲ್ಲ ನಿಮ್ಗೆ ಗೊತ್ತಾಗಿದಾವೆ ಈಗ. ಇದ್ರ ಪೂರ್ವಾಶ್ರಯ ಕಳ್ಕೊಳ್ಬೇಕು ಅಂದ್ರ ಭಕ್ತನಾಗ್ತಾನೆ ಅಂತ ಇಲ್ಲಿ ಅಲ್ಲಮ ಪ್ರಭುದೇವರು ಹೇಳ್ತಾ ಇದ್ದಾರೆ. ಅದನ್ನೇ ಚನ್ನಬಸವಣ್ಣವ್ರು ಹೇಳ್ತಾರೆ ಏನಂತ, ಪೂರ್ವಾಶ್ರಯವ ಕಳೆದೆವು, ಪೂರ್ವಾಶ್ರಯವ ಕಳೆದೆವು ಎಂಬಿರಿ. ಪೂರ್ವಾಶ್ರಯ ನಾವು ಕಳ್ಕೊಂಡಿವ್ರಿ, ಪೂರ್ವಾಶ್ರಯವ ಕಳ್ಕೊಂಡಿವ್ರಿ ಅಂತೀರಿ, ಹೌದಿಲ್ಲ? ಈಗ ಅಂತಾರ ನೋಡ್ರಿ ಎಲ್ಲ ಏನಂದ್ರ, ಸನ್ಯಾಸಿಗಳಾದ್ರು ಅಂದ್ರ ನಮ್ದು ಪೂರ್ವಾಶ್ರಮದ ಅಪ್ಪ ಅಮ್ಮ ಅಂತ ಕರೀತಾರ, ನಮ್ ಪೂರ್ವಾಶ್ರಮದವ್ರು ಬಂದಾರ್ರಿ ಅಂತ ಕರೀತಾರ ಅಂತಾರಲ್ಲ. ನಿಮಗೂ ಕೂಡ ಎಲ್ಲ ಯಾರ ಗುರುಗಳು ಬಂದ್ರ ಅವ್ರ ಬಾಯಿಲಿಂದ ನೀವು ಕೇಳಿರ್ತೀರಿ, ಪೂರ್ವಾಶ್ರಯದವರು ಪೂರ್ವಾಶ್ ಪೂರ್ವಾಶ್ರಮದವರು ಅಂತ ಅಂದ್ರೆ ಹಿಂದಿಂದು. ಈಗ ನಾವೆಲ್ಲ ಬಸವಣ್ಣರೇ ತಾಯಿ ತಂದೆ ಅನ್ಕೊಂಡಿವಿ, ಅವರು ಅಲ್ಲ, ಅವ್ರ ಪೂರ್ವಾಶ್ರಯ ಅಂತ. ಆದ್ರೆ ಇಲ್ಲಿ ಚನ್ನಬಸವಣ್ಣವ್ರು ಎಷ್ಟು ಚಲೋ ಹೇಳ್ತಾರಂದ್ರೆ, ಪೂರ್ವವಾವುದು ಆಶ್ರಯವಾವುದು.
ಪೂರ್ವಾಶ್ರಯ ಪೂರ್ವಾಶ್ರಯ ಅಂತ ಹೇಳ್ತಿರಲ್ಲ, ಅಂದ್ರೆ ಹಿಂದಿಂದು ಹಿಂದಿಂದು ಅಂತ. ಅದ್ರ ಪೂರ್ವ ಯಾವುದು, ಆಶ್ರಯ ಯಾವುದು ಅಂತ ಇಲ್ಲಿ ಪ್ರಶ್ನೆ ಹಾಕ್ತಾರ್ರಿ. ಅದಕ್ಕೆ ವಚನಗಳು ಹಿಂಗ ಅದಾವಂದ್ರೆ ನೀವು ಓದ್ತಾ ಓದ್ತಾ ಹೋದಂದ್ರ ನಿಮಗೆಲ್ಲ ಆನ್ಸರ್ ಸಿಗ್ತದ್ರಿ. ಹಂಗ ಓದ್ಬೇಕು, ನಾವು ಮನಮಗ್ನವಾಗಿ ಓದ್ಬೇಕು. ಅದಕ್ಕೆ ಕೇಳ್ತಾರ ಅವ್ರು, ಬಲ್ಲರೆ ನೀವು ಹೇಳಿರಿ, ನಿಮಗ್ ತಿಳಿದ್ರ ನೀವು ಹೇಳ್ರಿ, ಇಲ್ಲ ಅಂದ್ರ ನಾ ಹೇಳ್ತೀನಿ ಕೇಳ್ರಂತಾರ್ರಿ. ಯಾರು? ಚನ್ನಬಸವಣ್ಣವ್ರು ಹೇಳ್ತಾರ. ಇವ್ರದೆಲ್ಲ ಹಿಂಗೇರಿ, ಅವ್ರ ವಚನ ಓದ್ತಾ ಹೋಗ್ರಿ. ಇದೇ ರೀತಿಯಾಗಿರ್ತಕ್ಕಂಥ ಶೈಲಿ ಹೆಚ್ಚಿನ ವಚನಗಳಲ್ಲಿ ನಾವು ಕಾಣ್ತಾ ಇದೀವಿ. ಅವ್ರು ಹೇಳ್ತಾರೆ, ಪೂರ್ವವೆಂಬುದು ಪೂರ್ವವೆಂಬುದು ಬಂದ ಬಟ್ಟೆ. ಪೂರ್ವಾಶ್ರಯ ಅದಕ್ಕೆ ವಿಂಗಡಣೆ ಮಾಡ್ಲತ್ತಾರ ಅವ್ರು. ಪೂರ್ವವಾವುದು ಆಶ್ರಯವಾವುದು. ಪೂರ್ವವೆಂಬುದೇ ಬಂದ ಬಟ್ಟೆ. ಪೂರ್ವವೆಂಬುದು ಯಾವುದು? ಬಂದ ಬಟ್ಟೆ. ಬಂದ ಬಟ್ಟೆ ಅಂದ್ರೆ ಯಾವ್ದ್ರಿ? ಬಟ್ಟೆ ಅಂದ್ರೆ ಇದು ಒಂದು ಬಟ್ಟೆ, ಬಟ್ಟೆ ಅಂತೀವಲ್ಲ ಇದಕ್ ನಾವು. ಮತ್ ಇನ್ನೊಂದ್ ಬಟ್ಟೆ ಅಂದ್ರೆ ಸತ್ಯಕ್ಕೆ ಹೇಳ್ತಾಳ ನೋಡ್ರಿ, ಬಟ್ಟೆಯಲ್ಲಿ ಹೊನ್ನು ವಸ್ತ್ರ ಬಿದ್ದಡೆ ಕೈ ಮುಟ್ಟಿ ಎತ್ತಿದಿನಾದಡೆ ನಿಮ್ಮಾಣೆ ನಿಮ್ಮ ಪ್ರಮತನಾಣೆ ಅಂತ. ದಾರಿ, ಒಂದೊಂದ್ ಬಟ್ಟೆ ಅಂದ್ರ ದಾರಿ, ಹೌದಿಲ್ಲ? ಒಂದ್ ಬಟ್ಟೆ ಅಂದ್ರ ಒಂದೇ ಪದಕ್ಕ ನಾನಾ ಅರ್ಥಗಳು ಇರ್ತಾವ್ರಿ. ಹರಿ ಅಂದ್ರ ನೀರ್ ಹರಿಯದ್, ಆಮೇಲೆ ಬಟ್ಟೆ ಹರಿಯದ್, ಆಮೇಲೆ ಹರಿ ಬ್ರಹ್ಮ ಅಂತ ತಿಳ್ಕೊಂಡ್ ಕರಿತೀವಿ ನೋಡಿ. ಹಿಂಗ ಪದಗಳಿಗೆ ಒಂದ್ ಪದಕ್ಕ ನಾನಾ ಅರ್ಥಗಳು ಇರ್ತವೆ. ಆದ್ರ ನಾವ್ ಎಲ್ಲಿ ಏನ್ ಅರ್ಥ ಮಾಡ್ಕೋಬೇಕು ಆ ಪ್ರಜ್ಞೆ ನಮಗಿರ್ಬೇಕ್ರಿ, ಹೌದಿಲ್ಲ? ಮತ್ ಒಂದ್ಸಲ ಹೋಗಿ ಒಂದ್ ಅರ್ಥ ಮಾಡಿದೆ ಅಂದ್ರೆ ಪರೇಶಾನ್ ಆಗ್ತೀವಿ. ಸೈಂಧವ, ಸೈಂಧವ ಅಂದ್ರೆ ಕುದುರೆ ರೀ, ಅದಕ್ಕೆ ಉಪ್ಪಿಗ್ನು ಅಂತಾರಲ್ಲ ಸೈಂಧವ ಅಂತ, ಸೈಂದ್ರವ ಲವಣ ಅಂತ ತಿಳ್ಕೊಂಡು ಹೇಳ್ತಾರಲ್ಲ. ಅವಾಗ ಊಟಕ್ಕೆ ಕುಂತಾಗ ಅಂದ್ರಂತವ, ಅವಾಗ ಕುದುರೆ ತಗೊಂಡ್ ಬಂದ್ರಂತ್ರಿ ಅವ್ರು. ಹಿಂಗಾರೆ ಆಗ್ತಾವ, ಯಾವ ಬಿ ಅಪಾರ್ಥಗಳಾಗ್ತಾವ. ಅದಕ್ಕಿಲ್ಲಿ ಚನ್ನಬಸವಣ್ಣವ್ರು ಹೇಳ್ತಾರೆ, ಪೂರ್ವವೆಂಬುದು ಏನು ಅಂದ್ರೆ ಬಂದ ಬಟ್ಟೆ. ನಾವ್ ಎಲ್ಲಿಂದ ಬಂದೀವ್ರಿ? ಪರಮಾತ್ಮನಿಂದ ಬಂದೀವಿ. ಪರಮಾತ್ಮನಿಂದ ನೇರವಾಗಿ ಇಲ್ಲಿಗೆ ಬಂದಿಲ್ರಿ ಭೂಮಿಗೆ. ಯಾರ ಮುಖಾಂತರ ಬಂದೀವಿ? ಹಾ, ತಾಯಿಯ ಮುಖಾಂತರ ಬಂದೀವಿ, ಹೌದಿಲ್ಲ? ಪರಮಾತ್ಮನಿಂದ ನಾವೆಲ್ಲರೂ ಬಂದೀವಿ, ಇಡೀ ಜಗತ್ತಿನ ಜನಾಂಗ, ಎಲ್ಲಾ ಪ್ರಾಣಿಗಳು ಕೂಡ. ಆದ್ರ ಆ ಪರಮಾತ್ಮನು ಯಾವ ಮುಖಾಂತರ ಈ ಭೂಮಿ ಕಳಿಸಿದ ಅಂದ್ರೆ ತಾಯಿಯ ಗರ್ಭದಿಂದ ನಾವು ಬಂದೀವಿ. ಅದಕ್ ಬಂದ ಬಟ್ಟೆ ಅಂದ್ರೆ ಯಾವ್ದಂದ್ರೆ ತಾಯಿಯ ಗರ್ಭದಿಂದ ಬಂದಿಂದ್ರಿ. ಅಲ್ಲಿ ಹಿಂಗ್ ಕುಂತೀವಂತ ನಾವು, ಹಿಂಗೆ ಕೂಡ್ತಲ್ಲ ಗರ್ಭದಲ್ಲಿ ಮಗು ಹಿಂಗ್ ಜಪ ಮಾಡ್ಲತ್ತದಂತ ಒಳಗ ಏನಂತ, ಜಲ್ದಿ ಹೊರಗ್ ಹಾಕಪ್ಪ, ಯಾವಾಗ ಯಾವಾಗ ಹೋಗ್ಲಿ, ಮಜ್ಜ ಮಾಂಸ ಮೂತ್ರ, ಹೌದಿಲ್ಲ, ಮಲ ಮೂತ್ರ ವಾಸನೆ ಹೊಂಟದ, ಜಲ್ದಿ ಹೊರಗ್ ಹಾಕ್, ನಾನು ನಿನ್ಗೇ ನೆನೆತೀನಿ ಅಂತ ಪ್ರಾರ್ಥನೆ ಮಾಡ್ಲತ್ತದಂತ. ಅದಕ್ಕದು ಹೇಳ್ತಾರೆ ಇವ್ರು. ಆದ್ರ ಅದು ಹೊರಗ್ ಬಂದ ತಕ್ಷಣ ಇವರೆಲ್ಲ ಚಪ್ಪಾಳೆ ಬಡ್ದು ತಾಟ್ ಬಡ್ದು ಎಲ್ಲ ಸ್ವಾಗತ ಮಾಡ್ತಾರಂತ್ರಿ. ಅದಕ್ಕದು ನೆನಪೇ ಹೋಗ್ತಂತ ಮಂತ್ರನೇ.
ಇದ್ರೊಳಗೆ ಮಗ್ನ ಆಗ್ಬಿಡ್ತದಂತ. ಅದಕ್ಕೆ ಅವ್ರು ಹೇಳ್ತಾರೆ ಇಲ್ಲಿ ಏನಂತ, ಪೂರ್ವವೆಂಬುದೇ ಬಂದ ಬಟ್ಟೆ ಅಂದ್ರೆ ನಾವ್ ಏನ್ ಬಂದೀವಲ್ಲ, ಎಲ್ಲಿಂದ ಬಂದೀವಿ ಅಂತಕ್ಕಂಥದ್ದು. ಆಶ್ರಯವೆಂಬುದೇ ಕರಣಾದಿ ಗುಣಗಳು. ಆಶ್ರಯ ಅಂದ್ರೆ ಕರಣಾದಿ ಗುಣಗಳು. ಕರಣಾದಿ ಗುಣಗಳು ಅಂದ್ರ ಕರ್ಣ ಅಂದ್ರ ಕಿವಿ, ಕಣ್ಣು, ಮೂಗು, ನಾಲಿಗೆ, ಚರ್ಮ, ಇವೆಲ್ಲ ಏನ್ ಇಂದ್ರಿಯಗಳವ ನೋಡ್ರಿ, ಅವಯವಗಳು, ಇವೆಲ್ಲವೂ ಕೂಡ ಕರಣಾದಿಗಳು. ಇವು ಕರಣಾದಿ ಗುಣಗಳು. ಈ ಉಭಯ ಒಳಿದು ಕೂಡಲ ಚೆನ್ನ ಸಂಗಯ್ಯನಲ್ಲಿ ಇರ್ಪ ಶರಣಂಗೆ ನಾನು ಶರಣೆಂಬೆ ಅಂತ. ಇವೆರಡು ಕಳ್ಕೊಳ್ಬೇಕಂತ್ರಿ ನಾವು, ಹೌದಿಲ್ಲ? ಇಲ್ಲಿ ಬಂದೀವಿ, ಬಂದು ಈ ಇಂದ್ರಿಯಗಳ ವ್ಯವಹಾರಕ್ಕೆ ನಾವು ಸಿಕ್ಬಿದ್ದೀವಿ. ಹೆಂಗ್ ಸಿಕ್ಬಿದ್ದೀವಿ? ಕಣ್ಣು ನೋಡಬೇಡವೆಂದಡೆ ಮಾಣದು. ಕಣ್ಣದು ನೋಡ್ಬೇಡ ಅಂದ್ರೆ ಅದೇ ನೋಡ್ತಿರ್ತದ್ರಿ, ಹೌದಿಲ್ಲ? ಏನ್ ನೋಡ್ಬೇಕಂತದ? ಪರ ಸ್ತ್ರೀಗೆ ಪರ ಪುರುಷನಿಗೆ ನೋಡ್ಬೇಕಂತಿರ್ತದ, ಸಿನಿಮಾನೇ ನೋಡ್ಬೇಕಂತಿರ್ತದ, ಧಾರಾವಾಹಿಗಳೇ ನೋಡ್ಬೇಕಂತಿರ್ತದ, ಹೌದಿಲ್ಲ? ಲಿಂಗ ನೋಡ್ಬೇಕಂತದೇನ್ರಿ? ಲಿಂಗ ನೋಡ್ಬೇಕಂತ ನಾವು ಒತ್ತಾಯ ಮಾಡಿ ಮಾಡಿ ತಿಂಗಳು ತಿಂಗಳು ಪ್ರವಚನಗಳು ಹಚ್ಬೇಕಾಯ್ತದ್ರಿ. ಆದ್ರ ಟಿವಿ ನೋಡ್ಬೇಕಂತ ಯಾರ ಹಚ್ತಾರ? ಯಾರ ಪ್ರವಚನ ನೀವು ಟಿವಿ ನೋಡ್ರಿ, ಇಂಥ ಧಾರಾವಾಹಿಗಳವ ಅಂತ ಯಾರ ಪ್ರವಚನ ಮಾಡ್ತಾರೇನ್ರಿ? ಅದಕ್ ಹತ್ತಲ್ಲೇ ರೀ, ಯಾರು ಹೇಳ್ಬೇಕೇ ಆಗಿಲ್ಲ, ಹೌದಿಲ್ಲ? ಅವು ಹೆಂಗ್ ಪ್ರಚಾರ ಆಯ್ತು ಏನಾದ್ರು ಗೊತ್ತೇ ಇಲ್ಲ ನಮಗ. ಅದಕ್ಕೆ ಇಲ್ಲಿ ಹೇಳ್ತಾರೆ ಏನಂತ, ಇವೆಲ್ಲ ಇಂದ್ರಿಯಗಳ ಗುಣಗಳು ಏನವಲ್ಲ, ಕಿವಿ ಕೇಳಬೇಡ ಎಂದಡೆ ಮಾನವಯ್ಯ. ಕೇಳಬೇಡ ಅಂದ್ರ ಮತ್ತೆ ಎಲ್ಲಿ ಕೇಳ್ತಾವ್ರಿ? ನೀವ್ ಎಷ್ಟು ನಾ ಹೇಳಿ ತಿಂಗಳು ತಿಂಗಳ ಗಂಟ್ಲೆ ಹೇಳಿದ್ರು ಮತ್ತ ಆ ಕಡೆ ಯಾರಿಗೇನಾಯ್ತು, ಅವ್ರ ಮನೆಗಿನ ಮಗಳು ಓಡಗ್ಯಾಳಂತ, ಹೌದಿಲ್ರಿ? ಇದಕ್ಕೆ ಅದಕ್ಕೆ ಗುರು BASAVANNA ರ ಅತ್ತಲೆತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂದಕನ ಮಾಡಯ್ಯ ತಂದೆ, ಮತ್ತೊಂದ ಕೇಳದಂತೆ ಕಿವುಡನ ಮಾಡಯ್ಯ ತಂದೆ. ಇವೆಲ್ಲ ಗುಣಗಳು ಕಳ್ಕೊಳ್ಬೇಕಂತ್ರಿ. ಯಾವಾಗ ಇವಾಗ ಗುಣಗಳು ಕಳ್ಕೊತಾನೋ ಆವಾಗ ಅವನು ಭಕ್ತ ಆಯ್ತಾನ ಅಂತ. ಅದಕ್ಕೆ ಇಂಥ ಒಂದು ಗುಣವನ್ನು ಕಳ್ಕೊಂಡು ಭಕ್ತರಾಗಿರ್ರಿ ನೀವೆಲ್ಲ, ಹೌದಿಲ್ಲ? ಅಲ್ಲಮ ಪ್ರಭುದೇವರು ಅದನ್ನೇ ನಮಗೆ ತಿಳಿಸ್ತಾ ಇದ್ದಾರೆ. ಯಾವಾಗ ಈ ಒಂದು ಭೋಗ ಭೂಮಿಯನ್ನು ಬಿಟ್ಟು ಎಲ್ಲಿಗೆ ಹೋಗ್ತಾನೆ ಭಕ್ತ ಅಂದ್ರೆ, ಲಿಂಗ ಭೋಗೋಪಭೋಗಿಯಾಗಿ ಅವನು ಭಕ್ತ ನಿರ್ಮೋಹಿಯಾಗಿ ಬದುಕ್ತಾ ಇದ್ದಾನೆ. ಅಂತ ನಿರ್ಮೋಹ ಸ್ಥಿತಿ ಸ್ವಲ್ಪ ಮ್ಯಾಲ ಬರ್ತದ್ರಿ. ಯಾವುದು ಅಂದ್ರೆ ಮಹೇಶ ಸ್ಥಳ ಅಂತ. ಯಾವುದು ಅಂದ್ರೆ ಮಹೇಶ ಸ್ಥಳ ಅಂತ. ಇಲ್ಲಿ ಮಹೇಶ ಸ್ಥಳದ ಲಕ್ಷಣ ಅಂದ್ರೆ ನಿಜ ನಿಷ್ಠೆ, ಗಟ್ಟಿಗೊಳ್ತದ್ರಿ ನಿಷ್ಠೆ. ಈಗ ನಿನ್ನೆ ಹೆಂಗಿತ್ತು ಅಂತಂದ್ರ ಅವ ಶ್ರದ್ಧಾನ್ವಿತನಾಗಿದ್ದ, ಲಿಂಗದಲ್ಲಿ ಭಕ್ತಿ ಇತ್ತು. ಆದ್ರ ಇಲ್ಲಿ ಏನಾಗ್ತದ ಅಂತಂದ್ರ ಮಹೇಶ ಸ್ಥಳದಲ್ಲಿ ಆ ಭಕ್ತಿನೇ ನಿಷ್ಠೆಗೊಳ್ತದ್ರಿ. ಅದಕ್ಕಲ್ಲಿ ಶ್ರದ್ಧೆ, ಮಹೇಶ ಸ್ಥಳದಲ್ಲಿ ನಿಷ್ಠೆ ಗಟ್ಟಿಗೊಳ್ತದ. ಕೊಟ್ಟ ಕುದುರೆಯ ನೇರಲರಿಯದೆ ಮತ್ತೊಂದು ಕುದುರೆಯ ಬಯಸುವವರು ವೀರರು ಅಲ್ಲ, ಧೀರರು ಅಲ್ಲ. ಇದೆಲ್ಲ ನೀವು ವಚನ ಓದಿರ್ ನೋಡ್ರಿ. ಕೊಟ್ಟ ಕುದುರೆಯ ನೇರಲರಿಯದೆ ಮತ್ತೊಂದು ಕುದುರೆಯ ಬಯಸುವವರು ವೀರರು ಅಲ್ಲ, ಧೀರರು ಅಲ್ಲ. ಇದು ಕಾರಣ ನೆರೆಮೂರು ಲೋಕವೆಲ್ಲವೂ ಹಲ್ಲಣವು ಹೊತ್ತುಕೊಂಡು ಬಳಲುತ್ತಾ ಇದ್ದಾರೆ. ಗುಹೇಶ್ವರನೆಂಬ ಲಿಂಗವನ್ ಅವರೆತ್ತಬಲ್ಲರು.
ಗುರು ಕೊಟ್ಟನ್ರಿ ಲಿಂಗ, ಹೌದಿಲ್ರಿ? ಈಗ ಅಲ್ಲಮ ಪ್ರಭುದೇವ್ರ ಕೈದಲ್ಲಿ ಲಿಂಗ ಹಿಡ್ಕೊಂಡಾರ, ಲಿಂಗ ಯಾವಾಗ ತಗೊಂಡ್ರು ಅವ್ರ ನಿಷ್ಠೆ ಎಲ್ ಗಟ್ಟಿಗೊಂಡದ್ರಿ? ಲಿಂಗದಲ್ಲೇ. ಅವ್ರ ಅರಸ್ಕೋತ ಹೊಂಟಿರ, ಅರಸುವ ಬಳ್ಳಿ ಕಾಲ ತೊಡರಿದಂತೆ. ಅವ್ರ ಏನ್ ಹುಡ್ಕೋತ್ ಬಂದಿದ್ರಲ್ಲ, ಅದು ಹುಡುಕಿದ್ ಸಿಕ್ತು, ಸಿಕ್ಕಿದ ತಕ್ಷಣ ಹಿಡ್ಕೊಂಡಾರ ಅವ್ರು. ಮತ್ತ ಅದ್ರಾಗ ಮತ್ತೊಂದ್ ನೋಡ್ಲೇನ್, ಮತ್ತೊಂದ್ ನೋಡ್ಲೇನ್, ಮತ್ತೊಂದ್ ಗುರುವಿಗ್ ನೋಡ್ಲೇನ್, ಮತ್ತೊಂದ್ ದೇವ್ರಿಗ್ ನೋಡ್ಲೇನ್ ಅಂದರೇನ್ರಿ ಅವ್ರು? ಎದ್ರ ಗಟ್ಟಿಗೊಂಡಾರ? ಲಿಂಗದಲ್ಲೇ ಗಟ್ಟಿಗೊಂಡಾರ. ಲಿಂಗದಲ್ಲೇ ಗಟ್ಟಿಗೊಂಡು ಅಲ್ಲೇ ಲಿಂಗಾಂಗ ಸಾಮರಸ್ಯ. ಅದಕ್ಕೆ ಅವ್ರು ಹೇಳ್ತಾರೆ, ಗುರು ಕೊಟ್ಟನ್ ಲಿಂಗ, ಆ ಕೊಟ್ಟಿದ್ ಬಿಟ್ಕೊಟ್ಟು ಕೊಟ್ಟ ನೀ ಕುದುರೆ ಏರ್ ನಡಿಯಪ್ಪ ನೀ ಅಂತ ಹೋಗು, ನೀನು ಆ ದೇವ್ರ ಬಲ್ ಹೋಗು ಅಂತ ಕೊಟ್ಟಾರ. ಅದು ಬಿಟ್ಟು ನಾವ್ ಏನ್ ಮಾಡ್ಲತ್ತೀವ, ಮತ್ತೊಂದ್ ಕುದುರೆಗೆ ನೋಡ್ಲತ್ತೀವ್ರಿ. ಆ ಕುದುರೆ ಚಲೋದನೋ, ಆ ಕುದುರೆ ಬಲ್ ಹೋದ್ರ ಮತ್ ಸ್ಪೀಡ್ ಹೋಗ್ತದೇನೋ, ಆ ಕುದುರೆ ಬಲ್ ಹೋದ್ರ ಈ ಕಡೆ ಹೋಗ್ತದೇನೋ ಅಂತ ಹಿಂಗ ಆ ಕಡೆ ಈ ಕಡೆ ಮನಸ್ಸು ನಾವು ಅಲ್ಲಾಡಿಸ್ತಾ ಇದೀವಿ. ಅದಕ್ಕೆ ಹೇಳ್ತಾರೆ ಇವ್ರು ವೀರರು ಅಲ್ಲ ಅಂತ ಧೀರರು. ಅಲ್ಲೇ ಕೂಡ್ತಾರಂತ್ರಿ. ಅದು ನೆನ್ಸ್ಕೋತ್, ಇದು ನೆನ್ಸ್ಕೋತ್, ಅದಕ್ ನೋಡ್ಕೋತ್, ಇದಕ್ ನೋಡ್ಕೋತ್, ಹಿಂಗ್ ನೋಡೋದ್ರಾಗ ಏನಾಗ್ತದ, ನಮ್ಮ ಆಯುಷ್ಯ ಮುಗ್ದೇ ಹೋಗ್ಬಿಡ್ತು. ಹಂಗ ಇಂಥವ್ನು ಇವ್ರು ಹೆಂಗ ಆಗ್ಲತ್ತಾರಂತ, ಹಲ್ಲಣವ ಹೊತ್ತಿಕೊಂಡು ಕುದುರೆ ಮೇಲೆ ಹಾಕ್ತಾರ ನೋಡ್ರಿ, ಜೀನ್ ಅಂತಾರ ಅದಕ್. ಕುದುರೆ ಮ್ಯಾಲ ಹಾಕ್ತಾರಲ್ಲ, ಕುದುರೆ ಬಿಟ್ಕೊಟ್ಟಾರ್ರಿ, ಅದ್ರ ಮ್ಯಾಲ ಹಾಕಿಂದೆ ಹೊತ್ಕೊಂಡಾರ ನಡಿಲತ್ತಾರ್ರಿ. ಅದೇ ಏನ್ ಸಿಗ್ತದೆ ಹೇಳ್ರಿ ಅದ್ರಲ್ಲಿ? ಏನೇನು ಸಿಗಲ್ಲ. ಹೀಗೆ ಗುರು ಕೊಟ್ಟಿರ್ತಕ್ಕಂಥ ಕುದುರೆಯನ್ನು ಬಿಟ್ಕೊಟ್ಟು ಸುಖವಾಗಿ ಪಯಣ ಮಾಡಪ್ಪ ನೀ ಲಿಂಗವನ್ನು ಹಿಡ್ಕೊಂಡು ಅಂತ ತಿಳ್ಕೊಂಡು ಅಲ್ಲಿ ಹೇಳಿದಾನೆ ಗುರು. ಆದ್ರೆ ಅದು ಬಿಟ್ಕೊಟ್ಟು ಏನ್ ಮಾಡ್ಲತ್ತಾನಂತಂದ್ರ, ಆ ಕೊಡೋ ಈ ಕೊಡೋ ಅವನು ಅಜ್ಞಾನದಿಂದ ತಿರುಗ್ತಾ ಇದ್ದಾನೆ ಅಂತ ಇಲ್ಲಿ ಅಲ್ಲಮ ಪ್ರಭುದೇವರು ತಿಳಿಸ್ತಾ ಇದ್ದಾರೆ. ಅದಕ್ಕ ಇಲ್ಲಿ ಮಹೇಶನಾದವನು ಆ ಕಡೆ ಈ ಕಡೆ ನೋಡಲಂತ್ರಿ. ಗುರು ಗುರು ಕೊಟ್ಟಿರ್ತಕ್ಕಂಥ ಲಿಂಗದಲ್ಲಿ ನಿಷ್ಠೆಯನ್ನು ಇಟ್ಟು ಅಂಗದ ಮೇಲೆ ಧರಿಸ್ಕೊಂಡು ಇದೇ ಮಹಾಸಂಪತ್ತು, ಲಿಂಗನೇ ಮಹಾಸಂಪತ್ತು ಅಂತ ತಿಳ್ಕೊಂಡು ಆ ಲಿಂಗದಲ್ಲಿ ಲೀನನಾಗಿ ಲಿಂಗವನ್ನೇ ನೆನೆ ನೆಂತ ಆ ಒಂದು ಅಮೃತ ಸಾಗರದೊಳಗೆ ಇರ್ತಾ ಇದ್ದಾನಂತ್ರಿ. ಅದಕ್ಕೆ ಹೇಳ್ತಾರೆ ಅಲ್ಲಮ ಪ್ರಭುದೇವರು, ಅಮೃತ ಸಾಗರದೊಳಗಿದ್ದು ಆಕಳ ಚಿಂತೆ ಏಕೆ? ನಾವ್ ಎಲ್ಲಿದ್ದೇವಂತ್ರಿ? ನೀವು ಹಾಲು ಕುಡಿಯಾಗ ಏನಂತ ಕುಡಿಸ್ತ್ರಿ ಮಕ್ಕಳಿಗೆಲ್ಲ? ಏ ಹಾಲು ಕುಡಿಬೇಕು, ಹಾಲ್ ಅಂದ್ರ ಅಮೃತ ಅಂತೀರಲ್ಲ, ಹಾಲ್ ಅಂದ್ರ ಅಮೃತ ಇದ್ದಂಗ ಅಂತ ತಿಳ್ಕೊಂಡು. ಆದ್ರ ನಾವ್ ಈಗ ಏನ್ ಕುಡಿಲತ್ತಿದೇವ್ರಿ? ಅಮೃತೆ ಕುಡಿಲತ್ತಿದೇವ್. ಅಮೃತ ಸಾಗರದೊಳಗಿದ್ದೇವ್ ನಾವು. ಅಮೃತ ಸಾಗರದೊಳಗಿದ್ದಾಗ ಮತ್ತ ಆಕಳಿಗೆ ನೆನೆಸ್ಬೇಕೇನ್, ಹಾಲಿಗೆ ನೆನೆಸ್ಬೇಕೇನ್? ಹೌದಿಲ್ಲ. ಹಾಲು ಕುಡಿಯಾಗ ಅಂತೀವಿ ನಾವ್ ಏನಂತ, ಅಮೃತ ಕುಡ್ದಂಗ ಬರೀ ಹಾಲು ಅಂತ. ಮತ್ ನಮ್ಗೆ ಅಮೃತ ಸಿಕ್ಕಾಗ ಹಾಲ್ ಬೇಕೇನ್ ನಮಗ್? ಜ್ವರತ್ತಿಲ್ಲ. ಆದ್ರ ನಾವು ಅಮೃತ ಸಾಗರದ ನಿಂತು ಮತ್ತ ಹಾಲಿಗೆ ನೆನೆಸೋರಿಗೆ ಏನಂತೀರಿ ಇವ್ರಿ? ನೀವೇ ಹೇಳ್ರಿ, ಏನಂತ್ರಿ? ಹುಚ್ಚಂತ್ರ ಶಾಣೆ ಅಂತ್ರಿ, ನೀವೇ ಹೇಳ್ರಿ. ಹೌದು, ಅದಕ್ಕಿಲ್ಲಿ ಉದಾಹರಣೆ ಕೊಡ್ತಾರೆ. ಎಷ್ಟು ಮಾರ್ಮಿಕವಾಗಿರ್ತಕ್ಕಂಥ ಉದಾಹರಣೆ ಕೊಟ್ಟು ಕೊಟ್ಟು ನಮಗ್ ತಿಳಿಸ್ಲತ್ತಾರ್ರಿ ಅಲ್ಲಮ ಪ್ರಭುದೇವರು. ಅಮೃತ ಸಾಗರದೊಳಗಿದ್ದು ಆಕಳ ಚಿಂತೆ ಏಕೆ? ಮೇರು ಮಧ್ಯದೊಳಗಿದ್ದು ಜರಗ ತೊಳೆವ ಚಿಂತೆ ಏಕೆ? ಮೇರು ಮಧ್ಯ ಅಂದ್ರ ಬಂಗಾರ ಪರ್ವತ ರೀ, ಬಂಗಾರದ ಪರ್ವತದ ನಿಂತಿದೇವ್ ನಾವು. ಅಲ್ಲೇ ನಮ್ ಸುತ್ತ ಮುತ್ತ ಎಲ್ಲ ಬಂಗಾರ ಅದ. ನಿಂತು ಮತ್ತೇನ್ ಮಾಡ್ಲತ್ತಿದ ಅಂದ್ರ ಜರಗ ತೊಳಿಬೇಕು ಅಂತ ಲೆಕ್ಕ ಹಾಕ್ಲತ್ತಿದೇವ್ರಿ. ಜರಗ ಅಂದ್ರ ತಾಯಂದಿರ್ ಚಲೋ ಗೊತ್ತಿರ್ತದ ಅಣ್ಣಂದಿರ್ಕಿಂತ. ಯಾಕ ಒಡವೆಗಳು ನಿಮ್ಮಲ್ಲೇ ಹೆಚ್ಚಿಗಿರ್ತಾವ ನೋಡ್ರಿ. ಹ್ಮ್ ಬಂಗಾರ ಅಂಗಡಿಗೆ ನೀವ್ ಹೋಗೋರ ಅಣ್ಣವ್ರು ಹೋಗೋರು ಹೇಳ್ರಿ, ಯಾಕ ಅದಕ್ಕೆ? ಅಲ್ಲಿ ಜರಗ ತೊಳೆದಂತಂದ್ರಿ ಎದಕ್ಕಂತಾರ? ನೀವೇನ್ ಆಭರಣಗಳು ಮಾಡಿಸ್ತಿರಲ್ಲ, ಮಾಡಿಸಿದ ಮೇಲೆ ಏನ್ ಹಾರಿ ಹಾರಿ ಚೂರ್ ಚೂರ್ ಬಿದ್ದಿರ್ತದ ನೋಡ್ರಿ, ಇಷ್ಟಿಷ್ಟು ಕಣ್ಣಿಗೂ ಕಾಣಿಸಲ್ಲಂತ್ರಿ ಬಂಗಾರ ಚೂರ್ ಚೂರ್. ಅದು ಏನ್ ಬಿದ್ದಿರ್ತದಲ್ಲ ಅದು ತೊಳಿತಾನಂತ್ರಿ ಅವ. ಆ ಬಂಗಾರ ತಗೊಂಬ ಕಡೀರ್ ಯಾರು ಅಗಸಲ್. ಆದ್ರ ನಾವ್ ಹಂಗ್ ಮಾಡ್ಲತ್ತಿದೀವಂತ ನಿಂತಿದೇವೆ ಎಲ್ಲಿ? ಬಂಗಾರ ಪರ್ವತದಾಗೆ ನಿಂತಿದೇವು. ಮತ್ತೇನ್ ತೊಳಿಬೇಕಂತ ನಡ್ದಿದೇವ್ರಿ? ಜರಗ ತೊಳಿಬೇಕಂತ ನಡ್ದೀವಿ. ಇವ್ರಿಗೆ ಏನಂತಾರ ಹೇಳ್ರಿ ನೀವೇ? ಟೈಮ್ ವೇಸ್ಟ್ ಇಲ್ಲ, ಅದು ಆಯುಷ್ಯ ವೇಸ್ಟ್ ಅಲ್ಲ. ಅದಕ್ಕೆ ಯಾಕೆ ಹೋಗ್ತಪ್ಪ? ನಿನ್ ಕೈ ಎಲ್ಲ ನಿಮ್ ಸುತ್ತಮುತ್ತನೇ ಬಂಗಾರ ಅದ. ಮತ್ತ ಮೂರನೇ ಉದಾಹರಣೆ ಕೊಡ್ತಾರೆ, ಗುರುವಿನೊಳಗಿರ್ದು ತತ್ವವಿದ್ಯೆ ಚಿಂತೆ ಏಕೆ? ನೀನ್ ಗುರುವಿನ ಹತ್ರನೇ ಇದ್ದಿ. ಗುರು ಅಂದ್ರೆ ಏನರಿ? ಗುರು ಅಂದ್ರೆ ತತ್ವ ಅದನ. BASAVANNAವ್ರು ಗುರು ಅಂದ್ರೆ ಏನದರ ಅವರು? ತತ್ವದರ ತತ್ವ. ಆ ತತ್ವನೇ ನಿಮ್ಮ ನಿಂಬಲ್ಲದ, ನಿಮ್ ಮುಂದದ ವಚನ ಸಾಹಿತ್ಯದ ಮೂಲಕ ನಿಂಬಲ್ಲದ. ಮತ್ತ ಆ ತತ್ವ ಈ ತತ್ವ ಅದು ಕೇಳೋರು ಇದು ಕೇಳೋರು ಅಂತ ತಿಳ್ಕೊಂಡು ಓಡಾಡ್ತೀವಲ್ಲ, ಅದಕ್ಕಿಲ್ಲಿ ಹೇಳ್ತಾರೆ ಎಂಥ ಮೂರ್ಖಿದ್ದಿ ನೀನು, ಕರಸ್ಥಲದೊಳಗೆ ಲಿಂಗವಿರ್ದ ಬಳಿಕ. ಕರಸ್ಥಲದೊಳಗೆ ಏನದ? ಲಿಂಗದ. ಲಿಂಗವಿರ್ದ ಬಳಿಕ ಮತ್ತಾವ ಚಿಂತೆ ಏಕೆ ಹೇಳ ಗುಹೇಶ್ವರ. ಮತ್ತ ಲಿಂಗನೇ ಅದ ಕೈದಾಗ, ಮತ್ತ ಆ ಕಡೆ ಈ ಕಡೆ ಅಲ್ಲಿ ತೋರ್ಸ್ಕೊಲೆ ಇಲ್ಲಿ ತೋರ್ಸ್ಕೊಲೆ, ಅದು ಕೂಡ್ತದೋ ಇದು ಕೂಡ್ತದೋ ಅಂತ ಓಡಾಡ್ತೀವಲ್ಲ, ಯಾಕ ಹಂಗ ಹುಚ್ಚರಂಗ ಓಡಾಡ್ತಾರಪ್ಪ, ನಿಮ್ಮ ಆಯುಷ್ಯ ಯಾಕೆ ಹಾಳು ಮಾಡ್ಕೋತ್ರಿ ಅಂತ ಎಷ್ಟು ಕಳಕಳಿಯಿಂದ ಹೇಳತ್ತಾರ್ರಿ. ಯಾರು? ಅಲ್ಲಮ ಪ್ರಭುದೇವರು. ಯಾರಿಗೆ ಯಾರಿಗೆ ಹೇಳತ್ತಾರ? ಹಾ, ನಮಗ್ ಹೇಳತ್ತಾರ್ರಿ, ಹೌದಿಲ್ಲ? ಮತ್ತೆ ಯಾರಿಗಾರ ಹೇಳತ್ತಾರ ಅಂತ ತಿಳ್ಕೊಂಡಿರ್ಗಿನ. ಅಲ್ಲಮ ಪ್ರಭುದೇವ್ರು ಕುಂತಾರ ಇಲ್ಲಿ, ಕುಂತ ಹೇಳತ್ತಾರ ಏನಂತ, ಹಂಗ ಓಡಾಡ್ಬೇಡಪ್ಪ ನೀನು, ಕರಸ್ಥಲದಲ್ಲಿರ್ತಕ್ಕಂಥ ಲಿಂಗವನ್ನೇ ನಂಬಿ ನಂಬಿ ನೀನು ನಿಷ್ಠೆಗೊಳ್ಳು ಅಂತ ಹೇಳ್ತಾ ಇದ್ದಾರೆ. ಈಗ ನಾವು ಭಕ್ತನಿಂದ ಹೊಂಟೀವ್ರಿ ಎಲ್ಲಿಗೆ? ಮಹೇಶ ಸ್ಥಳಕ್ಕೆ. ಭಕ್ತನು ದೇವರನ್ನ ನಂಬಿದರೆ ಅವನ ದೇವ್ರ ಮೇಲೆ ನಂಬಿಕೆ ಇರ್ತದ್ರಿ. ಭಕ್ತ ಹೆಂಗಿರ್ತಾನವ? ಕೋಲ ತುದಿಯ ಕೋಡಗದಂತೆ, ನೇಣ ತಂದೆಯ ಗೊಂಬೆಯಂತೆ, ನೀನಾಡಿದೆನಯ್ಯ ಆಡಿಸಿದಂತೆ. ಹಿಂಗ ಭಕ್ತ ಯಾರ ಮೇಲೆ ನಂಬಿಕೆ ಇಡ್ತಾನ? ಪರಮಾತ್ಮನ ಮೇಲೆ ನಂಬಿಕೆ ಇಟ್ಟು ಶ್ರದ್ಧಾನ್ವಿತನಾಗಿ ಅವನು ಪೂಜೆ ಮಾಡ್ಕೋತಿರ್ತಾನ್ರಿ. ಆದ್ರೆ ಇಲ್ಲಿ ಮಹೇಶ ಏನ್ ಮಾಡ್ತಾನಂದ್ರೆ, ಮಹೇಶ ಸ್ಥಳದವ ಅವ ಬರೀ ನಂಬಿಕೆ ಇಡಂಗಿಲ್ರಿ. ಮಹೇಶ್ ಅಂದ್ರ ಮೈಂಡ್ ಬರ್ತದ ಅವನ್ ಬಲ್ಲಿ. ಪಿಂಡದ ಪಿಂಡ ಅಂದ್ರ ಭಕ್ತ, ಆ ಪಿಂಡದೊಳಗ ಮೈಂಡ್ ಬರ್ತದ್ರಿ, ಅದು ಮಹೇಶ.
ಅದಕ್ಕ ಬರೀ ಕೇವಲ ನಂಬಂಗಿಲ್ಲ ಅವನು. ಅವನ್ ಏನ್ ಮಾಡ್ತಾನ? ವಿಚಾರ ಮಾಡ್ತಾನಂತ. ಇಲ್ಲಿ ಭಕ್ತನಾದವನು ದೇವ್ರಿಗೆ ನಂಬ್ತಾನ. ಮಹೇಶನಾದವನು ಏನ್ ಮಾಡ್ತಾನಂತೆ? ದೇವರ ಸ್ವರೂಪವನ್ನು ತಿಳ್ಕೊಂಡು ನಂಬ್ತಾನಂತವ. ಏನು ದೇವರ ಸ್ವರೂಪ ಹೆಂಗದ ಅಂತ ತಿಳ್ಕೊಂಡು ಅವನು ನಂಬ್ತಾನೆ. ಯಾರು ಅಂದ್ರೆ ಮಹೇಶ ಸ್ಥಳದವ. ಅವ ಮೈಂಡ್ ಅಲ್ಲಿ ಪ್ರವೇಶ ಆಗಿರ್ತದ ನೋಡ್ರಿ. ಅದಕ್ಕೆ ಜ್ಞಾನದಿಂದ ಹೆಂಗದನ ದೇವರು, ಅವನ ಸ್ವರೂಪ ಏನು ಅಂತ ಸ್ವರೂಪವನ್ನು ನೋಡಿ ಇವನು ನಂಬ್ಲಿಕ್ಕೆ ಪ್ರಾರಂಭ ಮಾಡ್ತಾನಂತ. ಯಾರು? ಮಹೇಶ ಸ್ಥಳದವ. ಅದಕ್ಕ ಇಲ್ಲಿ ಹೇಳ್ತಾರೆ ಏನಂತ, ಮಹೇಶ ಸ್ಥಳದಲ್ಲಿ ಇರ್ತಕ್ಕಂಥವನು ಹುಸಿ ದೈವಂಗಳಿಗೆ ಮಾರು ಹೋಗ. ಮಹೇಶ ಸ್ಥಳದಲ್ಲಿ ಯಾರು ನಿಲ್ತಾರಲ್ರಿ ಅವರು ಸುಳ್ಳು ದೇವರುಗಳಿಗೆ ಮಾರು ಹೋಗಂಗಿಲ್ಲಂತ್ರಿ. ಅದಕ್ಕಿಲ್ಲಿ ಹೇಳ್ತಾರೆ ಏನಂತ, ಹುಸಿ ದೈವಂಗಳವಂತ. ಗುರು ಬಸವಣ್ಣವ್ರು ಹೇಳ್ತಾರೆ ಏನಂದ್ರೆ, ಮಡಕೆ ದೈವ, ಮಡಕೆ ದೈವ, ಮೊರ ದೈವ, ಬೀದಿಯ ಕಲ್ಲು ದೈವ, ಹಣೆಗೆ ದೈವ, ಬಿಲ್ಲ ನಾರಿ ದೈವ ಕಾಣಿರೋ, ಕೊಳಗ ದೈವ, ಗಿಣ್ಣೆಲು ದೈವ ಕಾಣಿರೋ, ದೈವ ದೈವವೆಂದು ಕಾಲಿಡಲಿಂಬಿಲ್ಲ, ದೇವನೊಬ್ಬನೇ ಕೂಡಲ ಸಂಗಮ ದೇವ. ನಾವ್ ಮಡಕೆಗೆ ಬಿದ್ದೆವು ದೇವ್ರೇ ಅಂತೀವ್ರಿ, ಮರಕ್ನು ದೇವ್ರಿ ಅಂತೀವಿ, ಮರಕ್ನು ಪೂಜೆ ಮಾಡ್ತೀರಿ, ಒಣಕೆ ಪೂಜೆ ಮಾಡ್ತೀರಿ, ಕಲುಬತ್ತಿ ಪೂಜೆ ಮಾಡ್ತೀರಿ. ಅದಕ್ಕೆ ಹೇಳ್ಯಾರ ನೋಡ್ರಿ ಬಸವ ಬಸವಣ್ಣವರೆಲ್ಲ, ಇದಕ್ಕೆಲ್ಲಕ್ಕೂ ಕೂಡ ಸೇರು ಪಾವು ಅಡ್ಡಿ ಈಗ ಬರ್ತಾವ್ರಿ ಮುಂದವೆಲ್ಲ ಪೂಜೆ ಮಾಡ್ಲಕ್ ಹೊಂಟವಲ್ಲ, ಸಮೀಪ ಸಮೀಪ ಹೊಂಟವು. ಅದಕ್ಕೆ ಅಲ್ಲಂ ಪ್ರಭುದೇವ್ರು ಹೇಳ್ತಾರೇನೋರಿ ಅವ್ರು, ಹಿಂಗ್ ಹೊಂಟದ ಜರ ಜಾಗೃತ ಆಗ್ಲ್ರಿ ಎಲ್ಲರೂ ಅಂತ ತಿಳ್ಕೊಂಡು. ಮತ್ ಹೇಳ್ತಾರ್ರಿ, ಅರಗು ತಿಂದು ಕರಗುವ ದೈವವ. ಹಿಂಗ ಇಟ್ಕೊಂಡ್ ಕುಂತೀವ್ರಿ, ಅರಗು ತಿಂದು ಕರಗುವ ದೈವ. ಅವು ಅರಗು ತಿಂದಿಂದ ಕರಗ ಹೋಗ್ತಾವಂತ. ಆಮೇಲೆ ಉರಿಯ ಕಂಡಡ ಕೆಲವು ಊರಿಗೆ ಸಮೀಪ ಬಂದು ನೋಡ್ರಿ ಇರ್ತಾವ್ ನೋಡ್ರಿ, ಈಗ ಬರ್ತಾವೆಲ್ಲ ಶುಕ್ರವಾರ ಶುಕ್ರವಾರ ಎಲ್ಲ ಗೊಂಬಿ ಮಾಡಿರ್ತೀರಲ್ಲ, ಅವು ಆ ದೇವ್ರುಗಳು ಬೆಂಕಿ ಸಮೀಪ ಇರಿ ಏನಾಯ್ತಾವು ಅದು ಹೇಳ್ಯಾರ ನೋಡ್ರಿ, ಉರಿಯ ಕಂಡಡೆ ಮುರುಟುವ ದೈವ ಹೆಂಗ್ ಮುದುರ್ಕೋತಾವಂತವು. ಮತ್ ಬೆಂಕಿ ಕಂಡ್ರೆ ಮುದುರ್ಕೋತಾವ ಅಂದ್ರ ಮತ್ ಹೆಂಗಪ್ಪ ಅವು ದೇವ್ರು, ಹೌದಿಲ್ರಿ? ಮತ್ ಹೇಳ್ತಾರ, ಅವಸರ ಬಂದರೆ ಮಾರುವ ದೈವವ. ನಿಮ್ ಮನ್ಯಾಗ ಬೆಳ್ಳಿ ದೇವ್ರ ಬಂಗಾರ ದೇವ್ರು ಇರ್ತಾವ್ರಿ, ಇರ್ತಾವಲ್ಲ ಎಲ್ಲ ಬಂಗಾರ ಬೆಳ್ಳಿ ದೇವ್ರುಗಳು ಇರ್ತಾವಂತ್ರಿ. ಆಗ ಬಡತನ ಬಂತು ಅಂದ್ರ ಮಾರಾಕ್ತಿವ್ರಿ, ಮತ್ತ ಅವು ದೇವ್ರ ಆದವ. ಅವಸರ ಬಂದಡೆ ಮಾರುವ ದೈವವ, ಮತ್ ಅಂಜಿಕೆ ಆದಡೆ ಹೂಳುವ ದೈವವ. ಇನ್ ಕೆಲವ್ರು ಇರ್ತಾವ್ರಿ ಮಾಮಸ್ ಅಂತ, ಎಲ್ಲಿ ಹಾಕ್ತಾರ? ಹೊಸ ಮನಿ ಮೇಲೆ ಹಾಕ್ತಾರ ನೋಡ್ರಿ. ಅವಕ್ ನೋಡ್ರಿ ಹಿಂಗ್ ಹೊಲ್ಲು ಇಟ್ಟಿಟ್ಟು ಉದ್ದು ಕಣ್ಣು ಇಟ್ಟಿಟ್ಟು ನೋಡಿದ್ರ ಭಯಂಕರ್ರಿ. ಅಂತ ದೈವಗಳು ಅಂಜಿಕೆ ಆದ ಅಂದ್ರೆ ಏನ್ ಮಾಡ್ತೀವಿ, ಏನಪ್ಪ ಸುಮ್ಮನೆ ಕನಸಿನಾಗ ಹೊಂಟದಿದ್ದ ದೇವ್ರ ಅಂತ ಒಯ್ದು ಹೂಳಾಕ್ ಬಿಡ್ತಾರ. ನೀವೇ ಹೂಳುವ ದೈವಗಳಿಗೆ ಅವು ದೇವ್ರಾಯ್ತವ್ರಿ.
ಯಾವ ಯಾವ ಕೂಡ ದೈವ ಹುಸಿ ದೈವಂಗಳು ಅಂತ ಯಾರು ಮಹೇಶ ಸ್ಥಳದವ. ಇವೆಲ್ಲ ಸುಳ್ಳು ಸುಳ್ಳು ದೇವ್ರುಗಳು, ಸುಮ್ಮನೆ ಹುಟ್ಟ ನಮಗ್ ಭ್ರಮೆ ಹುಟ್ಸವ್ ಇವೆಲ್ಲ ದೇವ್ರ ದೇವ್ರಂತ. ಇವು ದೇವ್ರು ಏನ್ ಅಲ್ಲ. ಹೆಂಗಿರ್ತಾವ್ರಿ ಕೆಲವು ದೇವ್ರುಗಳಂದ್ರೆ ಹಾಳು ಮೊರಡಿಗಳಲ್ಲಿ, ಊರ ದಾರಿಗಳಲ್ಲಿ, ಹಾಳು ಮೊರಡಿಗಳಲ್ಲಿ, ಊರ ದಾರಿಗಳಲ್ಲಿ. ನಿಮ್ಗೆ ಆಶ್ಚರ್ಯ ಅನಿಸ್ತದ? ಊರ ದಾರಿಗಳಲ್ಲಿ, ಕೆರೆ ಬಾವಿ ಹೂಗಿಡು ಮರಂಗಳಲ್ಲಿ, ಗ್ರಾಮ ಮಧ್ಯಂಗಳಲ್ಲಿ, ಗ್ರಾಮಗಳದೆಲ್ಲ ಗ್ರಾಮ ದೇವತೆ ಅಂತಾರ ನೋಡ್ರಿ. ಗ್ರಾಮ ದೇವತೆ, ಊರ್ ದೇವತೆ, ಜಲಪಥ ಪಟ್ಟಣ ಪ್ರವೇಶದಲ್ಲಿ, ಹಿರಿಯ ಆಲದ ಮರದಲ್ಲಿ, ಮತ್ತ ಆಲದ ಮರಕ್ಕೂ ಕೂಡ ಆಲದ ಮರದಲ್ಲಿ ದೇವ್ರುಗಳು ಇರ್ತಾವಂತ್ರಿ. ಇವು ದೇವ್ರುಗಳು ಹೆಂಗಿರ್ತಾವಂತ ಅಂದ್ರೆ ಅವು ಏನ್ ಬೇಡ್ತಾವಂತ್ರಿ ಆ ದೇವ್ರುಗಳು? ಆಲದ ಮರ ದೇವ್ರು, ಗ್ರಾಮ ದೇವತೆ ಏನ್ ಬೇಡ್ತಾವಂತವು? ಅವಕ್ಕ ಅಂತದ್ ಇಂಥದ್ ನಡೆಯಲ್ಲಂತ್ರಿ. ಏನ್ ಬೇಕಂತಂದ್ರೆ ಹಸುಗೂಸು. ಏನ್ ಬೇಕಂತ್ರಿ ಅವಕ್ಕ? ಎಳೆ ಕೂಸ್ಬೇಕಂತ. ಕರೆವೆಮ್ಮೆಯ ಬಸುರಿ ಬಾಣಂತಿ ಕುಮಾರಿ ಕೊಡಗೂಸು ಎಂಬವರ ಹಿಡಿದುಂಬ ತಿರಿದುಂಬ ಮಾರಯ್ಯ ಬೀರಯ್ಯ ಕೇಚಯ್ಯ ಗಾವಿಲ ಅಂತರ ಬೆಂತರ ಕಾಳಯ್ಯ ಮಾರಯ್ಯ ಧೂಳಯ್ಯ ಕೇತಯ್ಯಗಳೆಂಬ ನೂರ ಮಡಕೆಗೆ ನಮ್ಮ ಕೂಡಲ ಸಂಗಮ ದೇವ ಶರಣೆಂಬುದು ಒಂದೇ ದಡಿ ಸಾಲವೇ. ಒಂದ್ ಕೋಲ್ ಸಾಕಂತ್ರಿ. ಒಂದ್ ಕೋಲ್ ಅಂದ್ರೆ ಏನು? ಒಂದ್ ಜ್ಞಾನ ರೀ. ಅದಕ್ಕಿಲ್ಲಿ ಮಹೇಶ ಸ್ಥಳದವ ಏನ್ ಮಾಡಲ್ಲ ಅಂದ್ರ ಹುಸಿ ದೈವಂಗಳ ಪೂಜೆಯನ್ನು ಮಾಡಲ್ಲ. ಇನ್ನೇನ್ ಮಾಡಲ್ಲವ ಅಂದ್ರೆ ಸೃಷ್ಟಿ ಪೂಜಕನಲ್ಲ. ಸೃಷ್ಟಿಯನ್ ಪೂಜೆ ಮಾಡ್ತೀವಿ ನೋಡ್ರಿ, ಸೃಷ್ಟಿ ಪೂಜೆ ಮಾಡಂಗಿಲ್ಲ, ಅವು ಸೃಷ್ಟಿಕರ್ತನ ಪೂಜೆ ಮಾಡ್ತಾನ್ರಿ. ಸೃಷ್ಟಿ ಪೂಜೆ ಅಂದ್ರೆ ಯಾವ್ದ್ಯಾವ್ದು ಹೇಳ್ರಿ ಸೃಷ್ಟಿ ಪೂಜೆ ಅಂದ್ರೆ? ಹ ಹ್ಮ್ ಭೂಮಿ ಪೂಜೆ ಮಾಡ್ತ್ರಿ, ನೀರ್ ಪೂಜೆ ಮಾಡ್ತ್ರಿ, ಮತ್ತ ಸೂರ್ಯ ಚಂದ್ರ ಪೂಜೆ ಮಾಡ್ತ್ರಿ. ಅವ ಏಳ್ ದೂರನಂತ್ರಿ? ಒಂಬತ್ತು ಕೋಟಿ ದೂರ ಅದನಂತ್ರಿ ಅವ. ಅವನಿಗೆ ಮುಟ್ಲತ್ತದ್ರಿ ನಮ್ ಕುಂಕುಮ ನಮ್ ವಿಭೂತಿ, ಹೌದಿಲ್ಲ? ಹ ಇಂಥವೆಲ್ಲ ಸೃಷ್ಟಿ ಸೃಷ್ಟಿ ಪೂಜೆ ಮಾಡ್ತಾನೆ ಎಲ್ಲ. ಅದಕ್ಕಿಲ್ಲಿ ಇಂಥ ಸುಳ್ಳು ದೇವತೆಗಳ ಪೂಜೆ ಮಾಡಲ್ಲ ಮಹೇಶನಾದವ. ಅವನ್ ಏನ್ ಮಾಡ್ತಾನ? ಸೃಷ್ಟಿಕರ್ತನ್ ಪೂಜೆ ಮಾಡ್ತಾನ. ಭೂಮಿ, ನೀರು, ಆಕಾಶ, ಬೆಂಕಿ ಇದೆಲ್ಲ ಯಾರು ಹುಟ್ಸ್ಯಾರಲ್ಲ ಆ ದೇವನನ್ ಪೂಜೆ ಮಾಡ್ತಾನೆ ಯಾರು? ಮಹೇಶನಾದವ. ಅದಕ್ಕ ಇಂಥ ಒಂದು ಸೃಷ್ಟಿ ಪೂಜೆಯನ್ನು ಮಾಡಲ್ಲ. ಮತ್ತ ಸೃಷ್ಟಿ ಮೇಲೆ ಹುಟ್ಟಿರ್ತಕ್ಕಂಥ ಪ್ರಾಣಿ ಪೂಜೆನೂ ಮಾಡಲ್ರಿ ಅವ. ಯಾರು? ಮಹೇಶನಾದವ. ಪ್ರಾಣಿ ಪೂಜೆ ಮಾಡ್ತೀವಲ್ರಿ ನಾವು. ಹ್ಮ್ ಈಗ ಮನ್ ಹೋಯ್ತ್ ನೋಡ್ರಿ ಹಬ್ಬ, ಯಾವ್ದ್ ಪೂಜೆ ಇತ್ತದು? ಹಾ, ನಾಗಪಂಚಮಿ. ಪ್ರಾಣಿ ಪೂಜೆ ಅದ, ಅದು ಹೋಯ್ತಿಲ್ಲ. ಅದಕ್ಕ ಮಹೇಶ ಸ್ಥಳದವ ಪ್ರಾಣಿ ಪೂಜೆನೂ ಮಾಡಲ್ಲ. ಆ ಪ್ರಾಣಿ ಹುಟ್ಟಿಸಿದವನ್ ಪೂಜೆ ಮಾಡ್ತಾನ ಮಾಡ್ತಾನ ಹಾವಿನ ಪೂಜೆ ಮಾಡ್ತಾರ ನೋಡ್ರಿ. ಹಾಲ್ ಕುಡಿಸ್ಲಕ್ಕ ಅದು ಮನೆಗೆ ಬಂತು ನಾನು ಕುಡಿತೀನಿ ಅಂತಂದ್ರ ನೀವೇನ್ ಮಾಡ್ತಾರ ಅದಕ್ಕ? ಕಲ್ಲ ನಾಗರ ಕಂಡರೆ, ಹಾ ದಿಟ್ಟದ ನಾಗರ ಕಂಡರೆ ಕೊಲ್ಲು ಕೊಲ್ಲು. ಈ ವಚನ ಪಾಠ ಮಾಡ್ಬೇಕ್ರಿ ನೀವು, ಅಂದ್ರ ಜರ ಕಡಿಮೆ ಆಯ್ತದ ಅದಲ್ಲ. ಎಲ್ಲ ಅಕ್ಕಂದಿರ್ ಹೇಳತ್ತಿರು, ಅಕ್ಕರಿ ಈ ಸಲ ಭಾಳ ಕಡಿಮೆ ಆಗ್ಬಿಟ್ಟದ್ರಿ ಹುತ್ತಿಗೊಯ್ದು ಹಾಲ್ ಹಾಕೋದು ಅಂತ ತಿಳ್ಕೊಂಡ್ ನಂಗೆ ಭಾಳ ಸಂತೋಷ ಆಯ್ತು ಅಂತಂದ್ ಚಪ್ಪಳೆ ಹಾಕ್ರಿ.
ಅದಕ್ಕ ಇಲ್ಲಿ ಪ್ರಾಣಿ ಪೂಜೆ ಮಾಡಲ್ಲ. ಇಲ್ಲೆಲ್ಲ ನಾವು ಪ್ರಾಣಿ ಪೂಜೆ ಮಾಡ್ರೆ ನೇಕಾರೆಲ್ಲ ಇಲ್ಲಿ ಪೂಜೆ ಮಾಡ್ತಾರ್ರಿ. ಇಲ್ಲಿ ಯಾಕೆ ಪೂಜೆ ಮಾಡ್ತಾರೆ ಹೇಳಿ? ಕಡಿಬಾರ್ದು ಅಂತ. ಬಟ್ಟೆ ಎಲ್ಲ ನೈದಿರ್ತಾರಲ್ಲ, ಕಡಿಬಾರ್ದ ಅಂತ ತಿಳ್ಕೊಂಡು ಇಲ್ಲಿ ಎಪ್ಪ ಪೂಜೆ ಮಾಡ್ತಾರಂತ. ಪೂಜೆ ಮಾಡೋದು ಕಡೆಲ್ದಂಗ ಇರ್ತದ್ರಿ. ಹ ಇಂಥವೆಲ್ಲ ಏನವ ಅಂತಂದ್ರ ಇದು ಹುಸಿ ದೈವ. ಅದು ನಮ್ದು ಅಜ್ಞಾನದ ಅಜ್ಞಾನವನ್ನು ದೂರ ಆಗಿರ್ತಾನೆ ಯಾರು? ಮಹೇಶ ಸ್ಥಳದವ. ಮತ್ತ ಕಾಲ್ಪನಿಕ ದೇವತೆಗಳ ಪೂಜೆನೂ ಕೂಡ ಮಾಡಲ್ರಿ. ಕಾಲ್ಪನಿಕ ದೇವತೆಗಳ ಪೂಜೆ ಅಂದ್ರೆ ವಿದ್ಯೆ ಬೇಕಾದ್ರೆ, ವಿಘ್ನ ನಿವಾರಣೆ ಮಾಡಬೇಕಾದ್ರೆ ಒಂದೊಂದಕ್ಕೆ ಒಂದೊಂದ್ರಿ ನಮ್ದು ಅಲ್ಲ. ನಿಮ್ಗೀಗ ಗೊತ್ತಾಗ್ಯದ ಬಿಡ್ರಿ, ಈಗೆಲ್ಲ ಮಾಡೋದ್ ಬಿಟ್ಕೊಟ್ಟಿರಿ ನೀವು. ಹ್ಮ್ ಕಾಯಕ BASAVANNAವ್ರು ಏನ್ ಹೇಳಿದ್ರು, ಕಾಯಕ ಮಾಡಪ್ಪ, ಕಾಯಕ ಇಲ್ದೇನೆ ಸುಮ್ಮ ಕುಂತು ನೀ ಆ ಕೋ ಲಕ್ಷ್ಮೀ ಅವನ್ ಮುಂದ್ ಕುಂತು ಜಪ ಮಾಡ್ಕೋತ ಕುಂತಿ ಅಂದ್ರೆ ಕೊಡ್ತಾಳೇನ್ರಿ? ಇದು ನಮ್ಮ ಕಲ್ಪನೆ. ಹಿಂಗ್ ಕೈದಾಗೆಲ್ಲ ಹಾಕಿ ಅದು ಎಲ್ಲ ಬರದು, ನೀವು ಹಂಗ ಏನಾರ ಹಂಗ್ ಮಾಡ್ಕೊಂಡು ಜಮಸ್ಕೋತ ಹೋದ್ರಿ, ಮನ್ಯಾಗ ಟ್ಯಾಪಿ ಕಟ್ಕೋತ ಹೋದ್ರಿ ಅಂದ್ರ ಏಟ್ ಗಾಬ್ರಿ ಗಾಬ್ರಿ ಗಾಬ್ರಿ. ಎದಕ್ ಬೇಕ್ರಿ ಅದೆಲ್ಲ? ಹೌದಿಲ್ಲ? ಅದಕ್ಕೆ ಕಾಯಕ ಮಾಡಂತ ಹೇಳೋರು ಶರಣರು, ಹೌದಿಲ್ಲ? ಕಾಯಕ ಮಾಡ್ಬೇಕು ನೀವು, ಇದ್ರಲಿಂದ ನಿಮಗ್ ಸಂಪತ್ತು ಬರಲ್ಲ, ದುಡಿಮೆಯಿಂದ ಸಂಪತ್ತು ಬರ್ತದ ಅಂತ. ಮತ್ತ ನೀವು ಸರಸ್ವತಿ ಮುಂದ್ ಕುಂತರು ನಿಮಗ್ ವಿದ್ಯೆ ಬರ್ತದ್ರಿ ನಿಮ್ ಮಕ್ಕಳಿಗೆ. ಎದ್ರಲಿಂದ ಬರ್ತದ ಹೇಳ್ರಿ? ನಿಮ್ ಮಕ್ಕಳು ಓದ್ಬೇಕು, ಕಷ್ಟಪಟ್ಟು ಹಗಲು ರಾತ್ರಿ ಓದ್ರಂದ್ರ ಅವ್ರಿಗೆ ವಿದ್ಯೆ ಬರ್ತದ, ಅದ್ರಲಿಂದ ಬರಂಗಿಲ್ರಿ. ಅದಕ್ಕಿಂತವೆಲ್ಲ ಪೂಜೆಯನ್ನು ಯಾರು ಅಂತಂದ್ರ ಬಿಟ್ಕೊಡ್ತಾನೆ. ಯಾರು? ಮಹೇಶ ಸ್ಥಳದವ. ಜ್ಞಾನ ಬಂದಿರ್ತದ ನೋಡ್ರಿ. ಇದೆಲ್ಲ ಯಾರು ಪೂಜೆ ಮಾಡ್ತಾರ ಅಂದ್ರ ಅಜ್ಞಾನಿಗಳು ಪೂಜೆ ಮಾಡ್ತಾರೆ, ಹೌದಿಲ್ಲ? ಅಜ್ಞಾನಿಗಳು ಪೂಜೆ ಮಾಡ್ತಾರ, ಅವ್ರಿಗೆ ಜ್ಞಾನ ಬಂತ್ರ ಅಂದ್ರ ಬಿಟ್ಕೊಡ್ತಾರ. ಈಗ ನಿಮ್ಗೆ ಉದಾಹರಣೆ ಹೇಳ್ತಾ ಇದ್ದೀನಿ ನಾನು. ಈಗ ರಾತ್ರಿ ಹೋಗ್ತಾ ಇದ್ರಿ, ಕತ್ಲಲ್ ಹಗ್ಗ ಕಾಣಿಸಿತ್ತು, ಕತ್ಲಿತ್ತು, ಅವಾಗ ನಿಮ್ಗೇನಾಯ್ತು? ಹಾವು ಅನಿಸ್ತ್ರಿ. ಆಮೇಲೆ ಬ್ಯಾಟ್ರಿ ತಂದ್ರ ಒಬ್ರು, ಬ್ಯಾಟ್ರಿ ಹಾಕ್ದವ್ರು, ಅವಾಗ ಏನ್ ದೂರ ಆಯ್ತು? ಹೌದಿಲ್ಲ? ಅದು ದೂರ ಆಯ್ತು. ಒಮ್ಮೆಗೆ ನಿರಾಳಾಗಿ ಏ ಹಾವಲ್ಲಪ್ಪ ಹಗ್ಗ ಅಂದ್ರಿ. ಮತ್ತ ಅದಕ್ಕಾದ್ರ ಅನ್ಕೋತ್ರಿ, ಇದಕ್ ನಾವ್ ಇಷ್ಟ ಹೇಳತ್ತಿದೇವು, ನಾ ಹೇಳತ್ತಿಲ್ರಿ, ಅಲ್ಲಂ ಪ್ರಭು ಹೇಳತ್ತಾರ, BASAVANNAವ್ರು ಹೇಳತ್ತಾರ, ಮತ್ ಇದ್ರ ಅಜ್ಞಾನ ದೂರ ಮಾಡ್ಕೋಬೇಕಾ ಇಲ್ಲ ಹೇಳ್ರಿ? ಮಾಡ್ಕೋತ್ರಿ ಇಲ್ಲ ನೀವು? ಮಾಡ್ಕೋತ್ರಿ ಅಂದ್ರ ಚಪ್ಪಾಳೆ ತಟ್ರಿ. ಯಾಕೋ ಹಿಂದಿನವ್ರ ಜರ ಜೋರಾಗಿ ಹಾಕಲೋಗ್ಯಾರ, ಹಾಕ್ಬೇಕ್ರಿ, ಹೌದಿಲ್ಲ? ಅದಕ್ಕ ಮಹೇಶ ಸ್ಥಳದವ ಯಾವ ಪೂಜೆ ಮಾಡಲ್ಲ ಅಂದ್ರೆ ಸೃಷ್ಟಿ ಪೂಜೆ ಮಾಡಲ್ಲ, ಕಾಲ್ಪನಿಕ ದೇವತೆಗಳ ಪೂಜೆ ಮಾಡಲ್ಲ, ಸೃಷ್ಟಿಕರ್ತನ ಪೂಜೆ ಮಾಡ್ತಾನೆ ಅಂತ. ಆಮೇಲೆ ಮಹೇಶ ಸ್ಥಳದವ ತೀರ್ಥಕ್ಷೇತ್ರ ಸಂಚಾರಿ ಅಲ್ಲ. ಇವತ್ ತೀರ್ಥಕ್ಷೇತ್ರಗಳು ಗುಡಿ ಗುಂಡಾರುಗಳು ತೀರ್ಥಯಾತ್ರೆ ಮಾಡ್ಕೋತ ಹೋಗ್ತಾರ ನೋಡ್ರಿ. ಯಾರಿಗೆ ಹುಡ್ಕೊಂಡು? ದೇವ್ರಿಗೆ ಹುಡ್ಕೊಂಡ್ರಿ. ನೀವು ಹೋಗಿ ನೋಡ್ ಬರ್ಬೇಕ್ರಿ ಪರಮಾತ್ಮನ ಸೃಷ್ಟಿ. ಟೂರ್ ಮಾಡ್ಬೇಕು ನಾವು, ಮಾಡ್ಬಾರ್ದಂತಲ್ಲ, ಎಲ್ಲ ನೋಡ್ಬಾರ್ದು ನೀವು. ಆದ್ರ ದೇವ್ರಲ್ಲ ಹಣ ಅಂತ ಹೋಗ್ಬೇಡ್ರಿ. ದೇವ್ರೆಲ್ಲನ ಹೇಳ್ರಿ, ಎಲ್ಲನ? ಹಾ, ನೀವು ನೋಡ್ರಿ ಇಲ್ಲಿ ಬಂದವ್ರು ಎಲ್ಲರೂ ತಿಳ್ಕೊಂಡ್ರಿ ಏನಂತ, ದೇವ್ರ ನಮ್ಮೊಳಗೆ ಹಣ. ಹೌದು. ಅದಕ್ಕಿಲ್ಲಿ ಮಹೇಶ ಸ್ಥಳದವ ದೇವ್ರು ಹುಡ್ಕೊಂಡು ತೀರ್ಥಯಾತ್ರೆ ಮಾಡಕ್ ಹೋಗಂಗಿಲ್ರಿ.